ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ಹೇಳಿ.
ಇದೊಂದು Ashok Leyland Dosth ಒಂದು ಗಾಡಿ ಕಳಿಸ್ಕೊಟ್ಟಿದ್ದೆ.
ಹೌದು, ಕಳಿಸಿದ್ವಿ.
ಎಷ್ಟು ಮಾಡಲ್ ಇದು?
ಸರ್, ಹದಿನೈದು, ಎರಡು ಸಾವಿರದ ಹದಿನೈದು.
ಎರಡು ಸಾವಿರದ ಹದಿನೈದಾ?
ಹದಿನೈದು. ಹ್ಞೂ.
ಓನರ್ ಎಷ್ಟಾಗಿದ್ರು?
ಓನರ್ ಆರು ಆಗ್ಯಾವ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಇಲ್ಲ, ಎಲ್ಲ ಲ್ಯಾಪ್ಸ್ ಆಗ್ಯಾವ, ಮುಂದೆ ಕಟ್ಟಿ ಕೊಡ್ತೀವಿ.
ಮಾಡಿಸ್ಕೊಡ್ತೀರಾ?
ಮಾಡಿಸ್ಕೊಡ್ತೀವಿ.
ಎಲ್ಲ ಲ್ಯಾಪ್ಸ್ ಇದೆಯಾ?
ಹೌದು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ರನ್ನಿಂಗ್ ನೋಡ್ರಿ, ಒಂದು ಎಂಬತ್ತೈದು.
ಒಂದು ಎಂಬತ್ತು.
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ.
ಟೈರ್ಗಳನ್ನು?
ಟೈರ್ ನಾಲ್ಕು ಚಲೋ ಇದಾವೆ ನೋಡ್ರಿ.
ನಾಲ್ಕು ಚೆನ್ನಾಗಿದ್ದಾವೆ.
ಹ್ಞೂ, ಚಲೋ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಏನಾದ್ರು ಹಾಕ್ಸಿದ್ದಾರೆ ಗಾಡಿಗೆ?
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ ಅಂತದ್ದು.
ಆ ಥರ ಏನು ಹಾಕ್ಸಿಲ್ಲ?
ಇಲ್ಲ.
ಗಾಡಿ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿರಲ್ಲ?
ಇಲ್ಲ ಇಲ್ಲ, ರಿಪೇಂಟ್ ಏನಿಲ್ಲ.
ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್ ಇದು?
ಗುಲ್ಬರ್ಗ ಇದೆ ನೋಡ್ರಿ, ಸಿಟಿ.
ಯಾವುದು?
ಗುಲ್ಬರ್ಗ ಸಿಟಿ.
ಗುಲ್ಬರ್ಗ ಸಿಟಿ.
ಹ್ಞೂ.
ಲೋಕಲ್ ಏನಾ?
ಹೌದು ಹೌದು, ಲೋಕಲ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಮೂರು ಐವತ್ತು ಹೇಳ್ತೀರಿ.
ಮೂರು ಐವತ್ತು.
ಹ್ಞೂ.
ಮಾಡಲ್ ಎಷ್ಟು?
ಎರಡು ಸಾವಿರದ ಹದಿನೈದು ಅದು.
ಎರಡು ಸಾವಿರದ ಹದಿನೈದು. ಲೋನ್ ಆಪ್ಷನ್ ಏನಾದ್ರು ಆಯ್ತಾನ ಗಾಡಿಗೆ?
ಹ್ಞೂ, ಅದಲ್ರಿ, ಲೋನ್ ಮಾಡಿಸ್ಬೋದು.
ಲೋನ್ ಆಪ್ಷನ್ ಇದೆಯಾ?
ಹ್ಞೂ, ಮಾಡಿಸ್ಬೋದು. ಒಂದು ಎರಡು ಎರಡು ಎರಡುವರೆ ತನಕ ಆಗುತ್ತೆ ಲೋನ್.
ಎರಡು ಎರಡೂವರೆ ಎರಡೂವರೆ ಲೋನ್ ಆಗ್ತದಾ?
ಆಗ್ತದೆ ಆಗ್ತದೆ.
ಹ್ಮ್ ಈಗ ನೀವು ಹೇಳ್ತಾರೆ ಎಷ್ಟು? ಮೂರು?
ಮೂರುವರೆ ಆಗುತ್ತೆ. ಮೂರ ಐವತ್ತು, ಹ್ಞೂ.
ಮೂರುವರೆ, ಮೂರು ಲಕ್ಷದ ಐವತ್ತು ಸಾವಿರ.
ಹೌದೌದು.
ಫೈನಲ್ ಎಷ್ಟಕ್ಕೆ ಆಗ್ತದೆ ಗಾಡಿ ಇದು?
ಒಂದು ಹತ್ತು ಸಾವಿರ ಕಡಿಮೆ ಮಾಡಿ ಮಾಡಿಕೊಡಿ.
ಒಂದು ಹತ್ತು ಸಾವಿರ.
ಹ್ಞೂ ಸರ್, ಲಾಸ್ಟ್ ಮೂರು ಮೂವತ್ತು, ಮೂರು ಮೂವತ್ತಕ್ಕಾದ್ರೆ ಕೊಡ್ಬೋದು.
ಮೂರು ನಲ್ವತ್ತು, ಮೂರು ಮೂವತ್ತು, ಮೂರು ಮೂವತ್ತು ಫೈನಲ್ ಕೊಡ್ತೀರಾ?
ಫೈನಲ್ ಕೊಡ್ತೀವಿ.
ಎರಡು ಎರಡೂವರೆ ಲೋನ್ ಆಗ್ತದೆ.
ಹೌದೌದು, ಆಗ್ತದೆ.
ಅಲ್ಲಿಗೊಂದು ಎಂಬತ್ತು ಸಾವಿರ down payment.
Loan payment.
All over Karnataka ಕೊಡ್ತೀರಾ ಲೋನ್ ಇದು?
ಹಾಂ, ಯಾರು ಕರ್ನಾಟಕ ಆಗುತ್ತೆ ಸರ್.
ಆಲ್ ಓವರ್ ಕರ್ನಾಟಕ ಎಲ್ಲಿಗೆ ಬೇಕು ಲೋನ್ ಕೊಡ್ತೀರಾ?
ಹಾಂ, ಲೋನ್ ಕೊಡ್ತೀವಿ.
ಹ್ಮ್ ಓಕೆ ಓಕೆ ಅಪ್ಡೇಟ್ ಮಾಡ್ತೇವೆ ನಾ ಗಾಡಿನ.
ಹಾಂ, ಮಾಡಿ.
ನಮ್ಮ ಚಾನಲ್ ಕಡೆಯಿಂದ ಯಾರು ಬಂದರೆ ಸ್ವಲ್ಪ ಲೋನ್ ಮಾಡಿಸಿ ಗಾಡಿ ಕೊಡಿ ಅಣ್ಣ.
ಆಯ್ತು ಆಯ್ತು, ಖಂಡಿತ ಮಾಡಿಸ್ಕೊಡೋಣ.
Thank you.